ಹಾಗೂ ತಮ್ಮ ತಂಡದ ಅಪಾರ ಅಭಿಮಾನಿಗಳ ಅಭಿಮಾನಕ್ಕೆ ಪಾತ್ರರಾಗಿದ್ದೀರಿ. ರಂಗ ಪಯಣದಲ್ಲಿ ಸುಮಾರು 250ಕ್ಕೂ ಹೆಚ್ಚಿನ ಕಲಾವಿದರನ್ನು ರಂಗಭೂಮಿಗೆ ಪರಿಚಯಿಸಿದ ಕೀರ್ತಿ ತಮ್ಮದು ಮತ್ತು ಕಲೆಯನ್ನು ಬದುಕನ್ನಾಗಿಸಿ ಇತರ ಕಲಾವಿದರಿಗೂ ತಮ್ಮ ಸಂಸ್ಥೆಯ ಮುಖಾಂತರ ಜೀವನೋಪಾಯವನ್ನು ಕಲ್ಪಿಸಿದ ಹೃದಯವಂತಿಕೆ ತಮ್ಮದು. ತಮ್ಮ ಸಾರಥ್ಯದ ಶಾರದಾ ಆರ್ಟ್ಸ್ ಕಲಾವಿದರ ತಂಡದ ಸುದೀರ್ಘ 25 ವರ್ಷದ ಕಲಾ ಪಯಣದಲ್ಲಿ ಅನೇಕ ಸಿಹಿ ಕಹಿ ಸಂದರ್ಭಗಳನ್ನು ಅನುಭವಿಸಿದ ತಾವು ಧೃತಿಗೆಡದೆ ಕಲಾ ತಪಸ್ವಿಯಂತೆ ಕಲಾಮಾತೆ ಶಾರದೆಯ ನಿರಂತರ ಸೇವೆ ಮಾಡುತ್ತಾ ಧಾರ್ಮಿಕ ಮನೋಭಾವದೊಂದಿಗೆ ಉತ್ತಮ ಸಂಘಟಕರಾಗಿ ಧರ್ಮ, ಸಂಸ್ಕೃತಿ, ತುಳು ಭಾಷೆ, ನಾಡು ನುಡಿಯ ಉಳಿವಿಗಾಗಿ ಸತತ ಪರಿಶ್ರಮವನ್ನು ಪಡುತ್ತಿರುವ ಸರಳ ಸಜ್ಜನಿಕೆಯಿಂದ ಸಹಕಾರ ಮೂರ್ತಿ ರೂಪುಗೊಳಿಸಿದ ತಾವು ಸಹ ಕಲಾವಿದರೊಂದಿಗೆ ತಮ್ಮವರಂತೆ ಸ್ನೇಹ ಸಂಬಂಧವನ್ನು ಇರಿಸಿ ಅವರ ಪ್ರೀತಿ ಗೌರವಕ್ಕೆ ಪಾತ್ರರಾಗಿರುವಿರಿ. ತಮ್ಮ ಕಲಾ ಜೀವನದಲ್ಲಿ ಧರ್ಮಪತ್ನಿ ಶ್ರೀಮತಿ ಜಯಲಕ್ಷ್ಮಿಯವರ ಪೂರ್ಣ ಸಹಕಾರದೊಂದಿಗೆ ಸುಪುತ್ರರಾದ ಅತುಲ್ ಕೃಷ್ಣ ಮತ್ತು ನಿಶಾಂತ್ ಕೃಷ್ಣರವರ ಪ್ರೀತಿ ಹಾಗೂ ಸಹಸ್ರಾರು ಅಭಿಮಾನಿ ಬಳಗದ ಶುಭ ಹಾರೈಕೆಯೊಂದಿಗೆ ನೆಮ್ಮದಿಯ ಬದುಕನ್ನು ನಡೆಸುತ್ತಿರುವ ತಮ್ಮ ಮುಂದಿನ ಜೀವನ ಸನ್ಮಂಗಳವಾಗಲಿ. ಅಲ್ಲಿ ಕಲಾಮಾತೆ ಶಾರದೆ ಹಾಗೂ ನಂಬಿರುವ ದೈವದೇವರುಗಳ ಪೂರ್ಣಾನುಗ್ರಹ ಹಾಗೂ ಗುರು ಹಿರಿಯರ ಆಶೀರ್ವಾದ ಸದಾ ಇರಲಿ ಎಂದು ಸದಾಶಯದೊಂದಿಗೆ ನಾಡಿನ ಸಮಸ್ತ ಕಲಾಭಿಮಾನಿಗಳು ತಮಗೆ ಈ ಸಂದರ್ಭದಲ್ಲಿ ಗಡಿನಾಡ ರಂಗಸಾರಥಿ, ಗಡಿನಾಡ ರಂಗಸಾರಥಿ ಎಂಬ ಬಿರುದನ್ನು ಇದ್ದು ಸಂಸ್ಥೆಯ ಬೆಳ್ಳಿ ಹಬ್ಬದ ಸಂಭ್ರಮ ಸಮಾರಂಭದಲ್ಲಿ ತಮ್ಮನ್ನು ಗೌರವಿಸಿ ಸನ್ಮಾನಿಸಲು ಹೆಮ್ಮೆ ಪಡುತ್ತಿದ್ದೇವೆ. ತಾರೀಕು 21/2025, ಸ್ಥಳ ಮಂಜೇಶ್ವರ, ಶಾರದಾ ಕಲಾವಿದರ ಸಂಸ್ಥೆಯ ಆತ್ಮೀಯ ಅಭಿಮಾನಿ ಬಳಗ, ಮಂಜೇಶ್ವರ, ಕಾಸರಗೋಡು ಜಿಲ್ಲೆ. ಗಡಿನಾಡ ರಂಗಸಾರಥಿ ಕೃಷ್ಣಾಜಿ ಮಂಜೇಶ್ವರ ಅವರಿಗೆ.